ಹೀಗೆ ಶಾಲಾ ಮಕ್ಕಳೊಂದಿಗೆ ಸಂವಾದ ನಡೆಸುತ್ತಾ ಅವರಿಗೆ ನೀಡಿದ ಸಮವಸ್ತ್ರದ ಗುಣಮಟ್ಟವನ್ನ ಪರೀಕ್ಷಿಸುತ್ತಾ ವಿದ್ಯಾರ್ಥಿಗಳೊಂದಿಗೆ ಆತ್ಮೀಯವಾಗಿ ಮಾತನಾಡುತ್ತಿರುವವರು ಗುರುಮಠಕಲ್ನ ಜೆಡಿಎಸ್ ಶಾಸಕ ಶರಣಗೌಡ ಕಂದಕೂರ. ಮೊದಲ ಬಾರಿ ಶಾಸಕರಾಗಿ ಗೆದ್ದು ವಿಧಾನಸಭೆಗೆ ಎಂಟ್ರಿ ಕೊಟ್ಟಿರುವ ಶರಣಗೌಡರು ಈ ಭಾಗದಲ್ಲಿ ಈಗ ಯೂತ್ ಐಕಾನ್ ಆಗಿಯೇ ಗುರುತಿಸಿಕೊಂಡಿದ್ದಾರೆ. ಜನರ ಮನಸ್ಸಿನಲ್ಲಿ ಅಪ್ಪಟ ಜನನಾಯಕ ಎಂಬ ಪ್ರೀತಿಯನ್ನ ಗಳಿಸಿಕೊಂಡಿದ್ದಾರೆ. ಜನರು ತೋರಿಸಿದ ಪ್ರೀತಿಗೆ ಧನ್ಯವಾದ ಹೇಳಲು ಜನರ ನಡುವೆಯೇ ಬಂದು ಅವರೊಂದಿಗೆ ಮಾತುಕತೆ ನಡೆಸಿದ್ದಾರೆ.
ತೋರಿಸಿದ್ರಿ. ನಾನು ಯಾವತ್ತೂ ನಿಮ್ಗೆ ಕುಟುಂಬದವರಿಗೂ ಮತ್ತು ನಿನಗೆ ಚಿರಋಣಿ ಆಗಿರ್ತೀನಿ. ವಿಶೇಷವಾಗಿ ಯುವಕ ಸ್ನೇಹಿತರು, ಯಜಮಾನರು, ನೀವು ತೋರಿಸಿರ್ತಕ್ಕಂಥ ಪ್ರೀತಿ, ನಿಮ್ಮ ಅಭಿಮಾನಕ್ಕೆ ನನ್ನ ಜೀವ ಇರೋವರೆಗೂ ಏನಪ್ಪ ಅಂದ್ರೆ ನಿಮ್ಗೆ ಋಣಿಯಾಗಿ ನಾನು ಇರ್ತೀನಿ.
ಯಾದಗಿರಿ ಜಿಲ್ಲೆ ಅಂದ್ರೇನೆ ಅದು ಕಾಂಗ್ರೆಸ್ ಮತ್ತು ಬಿಜೆಪಿ ಹಿಡಿತಾ ಇರುವ ಜಿಲ್ಲೆ. ಇಂತಹ ಜಿಲ್ಲೆಯಲ್ಲಿ ಗುರುಮಠಕಲ್ ಕ್ಷೇತ್ರದಲ್ಲಿ ಶರಣಗೌಡ ಕಂದಕೂರ ಜೆಡಿಎಸ್ ಪತಾಕೆ ಹಾರಿಸಿ ಮೊದಲ ಬಾರಿ ಶಾಸಕರಾಗಿ ಆಯ್ಕೆಯಾಗಿದ್ದಾರೆ. ಜಿಲ್ಲೆಯ ಕಿರಿಯ ಶಾಸಕರಲ್ಲಿ ಶರಣಗೌಡ ಕಂದಕೂರ ಕೂಡ ಒಬ್ರು. ಸದಾ ಜನರೊಂದಿಗೆ ಇರುವ, ಅವರ ಸಮಸ್ಯೆಯನ್ನ ನೀಗಿಸುವ ನಿಟ್ಟಿನಲ್ಲಿಯೇ ಶರಣಗೌಡ ಕಂದಕೂರ ಕಾರ್ಯಪ್ರವೃತ್ತರಾಗಿರ್ತಾರೆ. ಉತ್ತರ ಕರ್ನಾಟಕದ ಅಭಿವೃದ್ಧಿಯ ಕನಸುಗಾರ. ಅಧಿವೇಶನದಲ್ಲಿ ಜನರ ಧ್ವನಿಯಾಗಿ ನಿಂತ ಶಾಸಕ ಶರಣಗೌಡ ಕಂದಕೂರ ಅವರಿಗೆ ಉತ್ತರ ಕರ್ನಾಟಕ ಭಾಗ ದೊಡ್ಡ ಮಟ್ಟದಲ್ಲಿ ಅಭಿವೃದ್ಧಿ ಹೊಂದಬೇಕು ಎಂಬ ದೊಡ್ಡ ಕನಸು ಇದೆ. ದೊಡ್ಡ ಮಟ್ಟದ ದೂರದೃಷ್ಟಿ ಇದೆ. ಈ ಭಾಗದಲ್ಲಿ ಕುಡಿಯುವ ನೀರು, ಗುಣಮಟ್ಟದ ಶಿಕ್ಷಣ ಮತ್ತು ಆರೋಗ್ಯದ ಸಮಸ್ಯೆಗಳು ಯಾವ ಮಟ್ಟಿಗೆ ಇದೆ ಎಂಬುದು ಇಡೀ ಕರ್ನಾಟಕಕ್ಕೆ ಗೊತ್ತು. ಅದನ್ನ ಆದಷ್ಟು ಶೀಘ್ರವಾಗಿ ಬಗೆಹರಿಸುವುದು ಅವರ ಕನಸು. ಇದೇ ವಿಚಾರವಾಗಿ ಅವರು ವಿಧಾನಸಭೆಯಲ್ಲಿ ಅನೇಕ ಬಾರಿ ಧ್ವನಿ ಎತ್ತಿದ್ದಾರೆ, ಜನರ ಧ್ವನಿಯಾಗಿ ನಿಂತಿದ್ದಾರೆ. ಸದ್ಯ ಈ ಭಾಗದ ಜನರ ಹೆಚ್ಚಿನ ಪ್ರೀತಿಗಾಗಿ ವಿಜಯಪುರ ಹಾಗೂ ಬಾಗಲಕೋಟೆಯ ಜಿಲ್ಲೆಯಲ್ಲಿ ಪ್ರವಾಸವನ್ನ ಕೈಗೊಂಡಿದ್ದಾರೆ. ನಾಲತವಾಡ ಗ್ರಾಮಕ್ಕೆ ಬೇಟಿ ನೀಡಿದ ಶರಣಗೌಡ. ಪಕ್ಷಾತೀತವಾಗಿ ಜನನಾಯಕನಿಗೆ ಅದ್ದೂರಿ ಸ್ವಾಗತ. ಈಗಾಗಲೇ ಬಾಗಲಕೋಟೆ ಹಾಗೂ ವಿಜಯಪುರ ಜಿಲ್ಲೆಯಲ್ಲಿ ಪ್ರವಾಸ ಕೈಗೊಂಡಿರುವ ಶಾಸಕ ಶರಣಗೌಡ ಕಂದಕೂರ ಮುದ್ದೇಬಿಹಾಳ ತಾಲೂಕಿನ ನಾಲತವಾಡ ಗ್ರಾಮಕ್ಕೆ ಭೇಟಿ ನೀಡಿದ್ರು. ಗ್ರಾಮದ ದೇಶಮುಖ ಕುಟುಂಬದ ಮನೆಗೆ ಭೇಟಿ ನೀಡಿದ ಶಾಸಕರು ಜೆಎಚ್ ದೇಶಮುಖ ಹಾಗೂ ವಿಮಲಾಬಾಯಿ ಜೆ ದೇಶಮುಖ ಅವರ ಪುಣ್ಯ ಸ್ಮರಣೆಯಲ್ಲಿ ಭಾಗಿಯಾದ್ರು. ನಂತರ ಮುದ್ದೇಬಿಹಾಳದ ದ್ಯಾಮವ್ವ ದೇವಸ್ಥಾನಕ್ಕೆ ಭೇಟಿ ನೀಡಿದ್ರು. ಬಳಿಕ ವಿಜಯಪುರದಲ್ಲಿ ಶರಣೆ ಹೇಮರೆಡ್ಡಿ ಮಲ್ಲಮ್ಮ ದೇಗುಲಕ್ಕೆ ಭೇಟಿ ನೀಡಿ ದೇವಿಯ ದರ್ಶನ ಪಡೆದ್ರು.
ಅಭಿಮಾನಿ ಮನೆಗೆ ಅಭಿಮಾನದಿಂದ ಭೇಟಿ ಕೊಟ್ಟ ಶಾಸಕ ಶರಣಗೌಡ ಕಂದಕೂರಗೆ ಅದ್ದೂರಿ ಸ್ವಾಗತ ಕೋರಿದ್ದ ಜನರು. ಒಬ್ಬ ಶಾಸಕ ಕೇವಲ ಶಾಸಕರಾಗಿ, ಕೇವಲ ವಿಧಾನಸಭೆ ಕುರ್ಚಿಗಾಗಿ ಮೀಸಲಾಗಿರುವುದಿಲ್ಲ. ಅವರು ಶಾಸಕರಾಗಿ ಆಯ್ಕೆಯಾದ ದಿನವೇ ಜನನಾಯಕರಾಗಿಯೂ ರೂಪುಗೊಂಡಿರ್ತಾರೆ. ಅವರಿಗೆ ಅರಿವಿಲ್ಲದೆ ಅಭಿಮಾನಿಗಳು ಬೆಂಬಲಿಗರು ಹುಟ್ಟಿಕೊಳ್ಳುತ್ತಾರೆ. ಬೆಂಬಲಿಗರ ಅಭಿಮಾನಿಗಳು ಬೆನ್ನಿಗೆ ನಿಲ್ಲದೆ ಯಾವುದೇ ವ್ಯಕ್ತಿ ಒಬ್ಬ ಅದ್ಭುತ ನಾಯಕನಾಗಿ ಬೆಳೆಯಲು ಸಾಧ್ಯವಿಲ್ಲ. ಆದ್ರೆ ಶಾಸಕ ಶರಣಗೌಡ ಕಂದಕೂರ ಈ ವಿಷಯದಲ್ಲಿ ಭಾಗ್ಯವಂತರು. ಅವರಿಗೆ ಪಕ್ಷಾತೀತವಾಗಿ ಬೆಂಬಲಿಸುವ ಅಭಿಮಾನಿಗಳ ಬಳಗವಿದೆ. ಇದನ್ನ ಸ್ವತಃ ಅವರೇ ಹೇಳಿಕೊಂಡಿದ್ದಾರೆ.
ಇವತ್ತೇನು ಬಹುತೇಕ ಜನ ಕಾಂಗ್ರೆಸ್ನವರು ನನಗೆ ಒಂದು ಸನ್ಮಾನ ಮಾಡಿರ್ತಕ್ಕಂಥದ್ದಿದೆ, BJPದವರು ಅಂತಂದ್ರೆ ಸನ್ಮಾನ ಮಾಡಿರ್ತಕ್ಕಂಥದ್ದಿದೆ. ಇನ್ನು ನಮ್ಮ ಬ್ಲಾಕ್ ಅಧ್ಯಕ್ಷರು, ಮುಖಂಡರು, ಅಭಿಮಾನಿಗಳು ತಾವೆಲ್ಲರೂ ಪಕ್ಷಾತೀತವಾಗಿ
ಜಮಖಂಡಿ ತಾಲೂಕಿನ ಆಲಗೂರು ಗ್ರಾಮದಲ್ಲಿ ಶಾಸಕ ಶರಣಗೌಡ ಈ ಮಾತನ್ನ ಹೇಳಿದ್ದು. ಅವರು ತಮ್ಮ ಅಭಿಮಾನಿ ರತ್ನಾಕರ ಅವರ ಮನೆಗೆ ಭೇಟಿ ನೀಡಿದ ಸಂದರ್ಭದಲ್ಲಿ ಆಡಿದ ಮಾತುಗಳು ಇವು. ಕಾರ್ಯಕರ್ತರು ಮತ್ತು ಅಭಿಮಾನಿಗಳು ಅಂದ್ರೆ ಸ್ವಂತ ಮನೆಯವರಂತೆ ನೋಡುವ ಗುಣ ಶರಣಗೌಡರಲ್ಲಿ ಇದೆ. ಆಲಗೂರು ಗ್ರಾಮಕ್ಕೆ ಬಂದ ವೇಳೆ ಕತ್ತಲಾದರೂ ಕೂಡ ಸಾವಿರಾರು ಜನರು ಅವರನ್ನ ಅದ್ದೂರಿಯಾಗಿ ಸ್ವಾಗತ ಕೋರಿದ್ದು ಅವರ ಜನಪ್ರಿಯತೆಗೆ ಹಿಡಿದ ಕೈಗನ್ನಡಿಯಂತಿತ್ತು.
ಪಕ್ಷದವರು ಬಂದಿದ್ದೀರಿ. ನನ್ನ ಒಂದು ಪ್ರೀತಿಸ್ತಕ್ಕಂಥ ಯುವಕ ಸ್ನೇಹಿತರು ಸುಮಾರು ಒಂದು 25-30 ಕಿಲೋಮೀಟರ್ಲಿಂದ ನನಗೆ ಅಲ್ಲಿಂದ ಬಹಳ ಅದ್ದೂರಿಯಾಗಿ ತಾವೆಲ್ಲ ಕರ್ಕೊಂಬಂದಿರಿ. ಬಹುತೇಕ ಯಜಮಾನರು ತಾವೆಲ್ಲರೂ ನೋಡ್ಬೇಕು ನನ್ನ ಅಂತ ತಿಳ್ಕೊಂಡು, ನನ್ನ ಮಾತಾಡಿಸ್ಬೇಕು ಅಂತ ತಿಳ್ಕೊಂಡು ತಾವೆಲ್ಲರೂ ಏನಪ್ಪ ಅಂದ್ರೆ ಇಲ್ಲಿ ಕೂತಿದ್ದೀರಿ. ನಾನು ಒಂದನ್ನ ಹೇಳ್ತಕ್ಕಂಥದ್ದು, ಜಮಖಂಡಿ ತಾಲೂಕ ಇವತ್ತೇನು ಅಲಗೂರು ಗ್ರಾಮಕ್ಕ ಬರ್ಲಾಕ ಏನಪ್ಪ ಅಂದ್ರೆ 1 ವರ್ಷ 2 ವರ್ಷ ಆಯ್ತು. ನೀವು ಕೊಡ್ತಕ್ಕಂಥ ಪ್ರೀತಿ ವಿಶ್ವಾಸಕ್ಕ ಮತ್ತೆ ಮತ್ತೆ ಪ್ರತಿ ಸಲನೂ ಬರ್ತೀವಿ.
ಶಾಸಕ ಶರಣಗೌಡ ಅವರದ್ದು ಯಾದಗಿರಿ ಜಿಲ್ಲೆಯ ಗುರುಮಠಕಲ್ ಕ್ಷೇತ್ರ. ಆದ್ರೆ ಅವರು ಪ್ರವಾಸ ಬೆಳೆಸಿದ್ದು ವಿಜಯಪುರ ಹಾಗೂ ಬಾಗಲಕೋಟೆ ಜಿಲ್ಲೆಯಲ್ಲಿ. ಅವರು ಈ ಭಾಗದಲ್ಲಿ ಕಂಡ ಜನರ ಪ್ರೀತಿ ಹೇಗಿತ್ತು ಅಂದ್ರೆ ಇದು ವಿಜಯಪುರವೋ ಇಲ್ಲ ಗುರುಮಠಕಲ್ ಕ್ಷೇತ್ರವೋ ಎಂಬ ಗೊಂದಲ ಅವರ ನಾಯಕರಲ್ಲಿಯೇ ಮೂಡಿತ್ತು. ತಮ್ಮ ಅಭಿಮಾನಿ ರತ್ನಾಕರ್ ಅವರನ್ನ ಹಾಡಿ ಹೊಗಳಿದ ಶಾಸಕ, ನಾನು ತುಂಬಾ ಹಿಂದೆಯೇ ಇಲ್ಲಿಗೆ ಬರಬೇಕಿತ್ತು, ಈಗ ಕಾಲ ಕೂಡಿ ಬಂತು ಅಂತ ಹೇಳಿದ್ರು.
ಗ್ರಾಮಕ್ಕೆ ನಾನು ಬಹಳ ತಡವಾಗಿ ಬಂದದಕ್ಕೆ ಎಲ್ಲ ಹಿರಿಯರಲ್ಲಿ, ಯುವಕ ಸ್ನೇಹಿತರಲ್ಲಿ ಮೊದಲನೇದು ಕ್ಷಮಾಪಣೆ ಕೇಳ್ತೀನಿ. ಯಾಕಂದ್ರೆ ಬಹಳ ದಿನಗಳ ಹಿಂದೆ ನಾನು ರತ್ನಾಕರ್ ಅವರ ತಂದೆಯವರು ಸರಿ ಹೋದಾಗೆ ನಾನು ಬರಬೇಕಾಗಿತ್ತು. ಕಾರಣಾಂತರದಿಂದ ನನಗೆ ಬರೋಕ್ಕಾಗಲಿಲ್ಲ. ಇವತ್ತು ಕಾಲ ಕೂಡಿ ಬಂದಿದೆ.
ಇವತ್ತು ನಾನು ಬಿಜಾಪುರ ಜಿಲ್ಲೆಯಲ್ಲಿ ಪ್ರವಾಸ ಮುಗಿಸಿ ಇವತ್ತು ಬಾಗಲಕೋಟೆ ಜಿಲ್ಲೆಗೆ ಬಂದಾಗ ನಮ್ಮ ಮುಖಂಡರು ಯಾರೋ ಹೇಳ್ತಿದ್ರು, ನಾವೆಲ್ಲಿಯೂ ಏನಪ್ಪ ಯಾದಗಿರಿ ಜಿಲ್ಲೆದಾಗ ಗುರ್ಮಿಟ್ಕಲ್ ತಾಲೂಕನ್ಯಾಗ ಇದ್ದೀವೇನೋ ಎಂಬ ವಾತಾವರಣ ಇದೆ ಅಂತ ತಿಳ್ಕೊಂಡು ನಮ್ಮ ಮುಖಂಡರು ಹೇಳ್ತಾ ಇದ್ರು. ಅಂದ್ರೆ ಇವತ್ತು ನಿಮ್ಮ ಒಂದು ಪ್ರೀತಿ ವಿಶ್ವಾಸ ನೋಡಿದ್ರೆ ನಾನೇನಪ್ಪ ಅಂತಂದ್ರೆ ಮೂಕನಾಗಿದ್ದೇನೆ.
ನಮ್ ಜಮಖಂಡಿ ನಿಂತು ಬಿಡ್ರಿ ಅಣ್ಣಾರ ನೀವು ನಾಳೆಗೆ ಮುಂದೆ.
ಹಾಗಾಗಿ ಈಗ ನಾನು ಒಂದನ್ನ ಹೇಳ್ತಕ್ಕಂಥದ್ದಿಷ್ಟೇ.
ಗಪ್ಪೇ ಇಲ್ರಿ, ಅಂತವ್ರು ಬೇಕ್ರಿ ನಮಗ.
ಇಲ್ಲಿ ನೆರೆದಿರ್ತಕ್ಕಂಥ ಮೊದಲನೇದಾಗಿ ನನ್ನ ಸೋದರ ರತ್ನಾಕರ್ ಮುತ್ತೂರವರು ಬಹಳ ವರ್ಷದಿಂದ ನನ್ನ ಒಂದು ಅಭಿಮಾನಿ ಅನ್ನೋದಕ್ಕಿಂತ ಉತ್ಸಾಹ ಅಭಿಮಾನಿ ಅಂತ ಹೇಳ್ಬೇಕಾಗುತ್ತೆ.
ಅಲಗೂರು ಗ್ರಾಮದಲ್ಲಿ ಅಭಿಮಾನದ ಹೊಳೆ ಕಂಡ ಶಾಸಕ, ನಮ್ಮ ನಾಯಕ ಉತ್ತರೋತ್ತರವಾಗಿ ಬೆಳೆಯಲಿ ಅಂತ ಹಾರೈಕೆ. ಇನ್ನು ಕಂದಕೂರರನ್ನ ಸ್ವಾಗತಿಸುವಲ್ಲಿ, ಅವರಿಗೆ ಅಭಿಮಾನ ಪ್ರೀತಿಯನ್ನ ವ್ಯಕ್ತಪಡಿಸುವಲ್ಲಿ ಮಹಿಳೆಯರು ಕೂಡ ಒಂದು ಕೈ ಮೇಲೆ ಎಂಬುವಂತೆ ಅವರನ್ನ ಸ್ವಾಗತಿಸಿದರು. ಪ್ರಮುಖವಾಗಿ ಡಾಕ್ಟರ್ ರಾಗಿಣಿ, ಉತ್ತರ ಕರ್ನಾಟಕದವರಾದ ನಮ್ಮೆಲ್ಲರ ಧ್ವನಿಯಾಗಿ ಅವರು ವಿಧಾನಸಭೆಯಲ್ಲಿ ಇರುವುದು ನಿಜಕ್ಕೂ ಹೆಮ್ಮೆಯ ವಿಷಯ ಎಂದು ಮೆಚ್ಚುಗೆ ವ್ಯಕ್ತಪಡಿಸಿದರು.
ಅವ್ರ ಮೇಲಿಟ್ಟಿರೋ ಅಭಿಮಾನವನ್ನ ತೋರ್ಸಕ್ ಬಂದಿದ್ದೀರಾ. ನಿಮ್ಗೆಲ್ರಿಗೂ ನಾನು ನಮ್ಮ ಪರಿವಾರ ವತಿಯಿಂದ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ. ಅಷ್ಟೇ ಅಲ್ಲದೆ ನಮ್ಮ ಮನೆಗೆ ಅವ್ರು ಬಂದಿದ್ದಕ್ಕೆ ನಾನು ತುಂಬು ಹೃದಯದ ಸ್ವಾಗತವನ್ನ ಕೋರ್ತಾ ಇದ್ದೀನಿ. ಸೊ ಒಂದು ಏನಂದ್ರೆ, ಗೆಲ್ಲುವುದು ತಡವಾದ್ರೂ ಪರವಾಗಿಲ್ಲ, ಗೆಲ್ಲುವುದು ತಡವಾದ್ರೂ ಪರವಾಗಿಲ್ಲ, ಆದ್ರೆ ಒಮ್ಮೆ ಗೆದ್ರೆ ಆ ಗೆಲುವು ಎದುರಾಳಿಯ ಎದೆಯಲ್ಲಿ ನಡುಕ ಹುಟ್ಟಿಸ್ಬೇಕು ಅಂತಾರೆ. ಸೊ ಆ ಮಾತಿನಂತೆ ಅವರು ಈ ಬೇರೆ ಒಂದು ಪಕ್ಷದ ಭದ್ರಕೋಟೆಯಾಗಿದ್ದಂತಹ ಯಾದಗಿರಿಯ ಗುರುಮಿಟ್ಕಲ್ ಕ್ಷೇತ್ರವನ್ನ ಒಳಪಕ್ಕು ಜೆಡಿಎಸ್ ಪಕ್ಷದ ವಿಜಯ ಪತಾಕೆಯನ್ನ ಮುಗಿಲೆತ್ತರಕ್ಕೆ ಹಾರಿಸಿದವರು ನಮ್ಮ ಶರಣಗೌಡರು. ಸೊ ಬಹಳ ಬಹಳ ಕಡಿಮೆ ಅವಧಿಯಲ್ಲಿ ಅತಿ ಹೆಚ್ಚು ಜನಪ್ರಿಯತೆಯನ್ನ ಗಳಿಸಿದವರವರು. ತಮ್ಮದೇ ಆದ ಅಭಿಮಾನ ಬಳಗವನ್ನು ಕೂಡ ಹೊಂದಿದ್ದಾರೆ. ಅವರು ಎಷ್ಟು ಸರಳ ಸಜ್ಜನಿಕೆಯ ಸಾಕಾರ ಮೂರ್ತಿ ಅಂದ್ರೆ, ಸಂವಿಧಾನದ ಆಶಯದಂತೆ ಜಾತ್ಯತೀತವಾಗಿ ಸದಾ ಬಡವರ ಪರವಾಗಿನೇ ಅವರು ಕೆಲಸದಲ್ಲಿ ತೊಡಗಿದ್ದಾರೆ. ತಮ್ಮ ಗುರುಮಿಟ್ಕಲ್ ಕ್ಷೇತ್ರವನ್ನ ಒಂದು ಮಾದರಿ ಕ್ಷೇತ್ರವನ್ನಾಗಿ ಮಾಡಬೇಕು ಅನ್ನುವ ಕನಸನ್ನ ಕಟ್ಕೊಂಡು ದಣಿವರಿಯದೆ ದುಡಿತಾ ಇರುವಂತಹ ಶ್ರಮಜೀವಿಯವರು. ಸೊ ಅವ್ರ ಬಗ್ಗೆ ನಾವು ಹೇಳೋದಕ್ಕಿಂತ ಆ ಕ್ಷೇತ್ರದ ಜನ ಹೇಳ್ತಾರೆ. ನೀವೆಲ್ಲ ಯೂಟ್ಯೂಬ್ ಅಲ್ಲಿ ಸರ್ಚ್ ಮಾಡಿ ಅವ್ರ ಬಗ್ಗೆ ಕೇಳ್ತಾ ಇದ್ರೆ ಸೊ ಎಷ್ಟು ಇವರು ಸಮಾಜ ಕಾರ್ಯ ಮಾಡಿದಾರಪ್ಪ ಅನ್ನೋದನ್ನ ನಾವಲ್ಲಿ ಗಮನಿಸಬಹುದು.
ಇಷ್ಟು ಮಾತ್ರವಲ್ಲ, ಅವರು ಮಾಡಿರುವ ಜನಸೇವೆ ಹಾಗೂ ಅಭಿವೃದ್ಧಿ ಕಾರ್ಯಗಳು ಅವರನ್ನ ಇನ್ನಷ್ಟು ಬೆಳೆಸಲಿ. ಅವರು ಈಗ ಶಾಸಕರಾಗಿದ್ದಾರೆ. ಮುಂದೆ ಇನ್ನೂ ಹೆಚ್ಚಿನ ಸ್ಥಾನಮಾನ ಅವರಿಗೆ ಅವರ ರಾಜಕೀಯ ಬದುಕಿನಲ್ಲಿ ಸಿಗಲಿ. ಉತ್ತರೋತ್ತರವಾಗಿ ಅವರು ರಾಜಕಾರಣದಲ್ಲಿ ಬೆಳೆಯಲಿ ಎಂದು ಡಾಕ್ಟರ್ ರಾಗಿಣಿ ಹೇಳಿದ್ರು. ಈ ವೇಳೆ ನೆರೆದಿದ್ದ ಅಭಿಮಾನಿಗಳು ಅವರು ಮುಂದೊಂದು ದಿನ ಸಿಎಂ ಆಗಲಿ, ಅದು ನಮ್ಮ ಆಸೆ ಎಂದು ಕೂಗಿದರು.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.